ಒಂದು ಆಲದ ಮರ ದಿನಕ್ಕೆ ಎಷ್ಟು ಲೀಟರ್ ಆಮ್ಲಜನಕ ಬಿಡುಗಡೆ ಮಾಡುತ್ತದೆ? A 1000 litre, B 500 litre, C 300 litre, D 2000 litre. ಉತ್ತರ 300 ಲೀಟರ್. ಯಾವ ಹೂವಿನಲ್ಲಿ ಕ್ಯಾನ್ಸರ್ಗೆ ಬೇಕಾಗುವ ರಾಸಾಯನಿಕ ಕಂಡುಬಂದಿದೆ? ಎ ರೋಸಿ ಪೆರಿವಿಂಡಲ್, ಬಿ ಗುಲಾಬಿ, ಸಿ ಸೂರ್ಯಕಾಂತಿ, ಡಿ ದಾಸವಾಳ. ಉತ್ತರ ರೋಸಿ ಪೆರಿವಿಂಡಲ್. ಯಾವ ರಾಜ್ಯವು ಕಟ್ಟಿಗೆಯನ್ನು ಹೆಚ್ಚು ಸರಬರಾಜು ಮಾಡುತ್ತದೆ? A Karnataka, B Andhra Pradesh, C Madhya Pradesh, D Tamil Nadu. ಉತ್ತರ ಮಧ್ಯಪ್ರದೇಶ. ಭಾರತೀಯ ಪುರಾಣಗಳ ಪ್ರಕಾರ ಗಿಡವು ಯಾರ ತಲೆಯಿಂದ ಸೃಷ್ಟಿಯಾಗಿದೆ? A Vishnu, B Brahma, C Shiva, D Indra. ಉತ್ತರ ಬ್ರಹ್ಮ. ಭಾರತದಲ್ಲಿ ಕಸ್ತೂರಿಯನ್ನು ಎಲ್ಲಿ ಬೆಳೆಯಲಾಗುತ್ತದೆ? A Kashmir, Srinagar, B Madikeri, C Uttar Pradesh, D Tamil Nadu. ಉತ್ತರ ಕಾಶ್ಮೀರ, ಶ್ರೀನಗರ. ಯಾವ ಮರ ಸರ್ವರೋಗ ನಿವಾರಕ ಎಂದು ಕರೆಸಿಕೊಂಡಿದೆ? ಎ ಆಲದ ಮರ, ಬಿ ಅರಳಿ ಮರ, ಸಿ ಗಂಧದ ಮರ, ಡಿ ಬೇವಿನ ಮರ. ಉತ್ತರ ಬೇವಿನ ಮರ. ನೆಲ್ಲಿಕಾಯಿಯಲ್ಲಿ ಯಾವ ವಿಟಮಿನ್ ಇದೆ? A vitamin A, B vitamin D, C vitamin C, D vitamin K.
ಉತ್ತರ ವಿಟಮಿನ್ ಸಿ. ಯಾವ ಮರದ ಕಟ್ಟಿಗೆಯಿಂದ ಹೊಗೆಸೊಪ್ಪಿನ ಕೊಳವೆ ಮಾಡಲಾಗುತ್ತದೆ? ಎ ಗಂಧದ ಮರ, ಬಿ ತೇಗದ ಮರ, ಸಿ ಹಲಸಿನ ಮರ, ಡಿ ಬೇವಿನ ಮರ. ಉತ್ತರ ತೇಗದ ಮರ. ದೇವರ ಉಪಕಾರದ ಮರ ಎಂದು ಯಾವ ಮರವನ್ನು ಕರೆಯುವರು? ಎ ತಾಳೆ ಮರ, ಬಿ ತೆಂಗಿನ ಮರ, ಸಿ ನೀಲಗಿರಿ, ಡಿ ನೆಲ್ಲಿ ಮರ. ಉತ್ತರ ನೆಲ್ಲಿ ಮರ. ಭಾರತದಲ್ಲಿ ಅತಿ ಹೆಚ್ಚು ಬಂಜರು ಭೂಮಿ ಹೊಂದಿರುವ ರಾಜ್ಯ ಯಾವುದು? A Bihar, B Madhya Pradesh, C Rajasthan, D Andhra Pradesh. ಉತ್ತರ ರಾಜಸ್ಥಾನ.